ಮಣ್ಣು ಸತ್ತು ಹೋಗಿದೆ ಅಂತ ಹೇಳ್ತಾರೆ. ಆದ್ರೆ ಆ ಸತ್ತ ಮಣ್ಣಿನೊಳಗೆ ಅದನ್ನ ಮತ್ತೆ ಬದುಕಿಸೋ ಒಂದು ಗುಪ್ತ ಜೀವಶಾಸ್ತ್ರ ಅಡಗಿದೆ. ಬನ್ನಿ, ಅದರ ರಹಸ್ಯವನ್ನ ನೋಡೋಣ. ಸಾಮಾನ್ಯವಾಗಿ ರೈತರು ಎದುರಿಸೋ ಸಮಸ್ಯೆ ಇದು. ಎಲೆ ಮೇಲೆ ರೋಗ ಕಾಣಿಸುತ್ತೆ. ಅದಕ್ಕೆ ದುಬಾರಿ ರಾಸಾಯನಿಕಗಳನ್ನ ಸಿಂಪಡಿಸ್ತಾರೆ. ರೋಗ ಸ್ವಲ್ಪ ದಿನ ಕಮ್ಮಿಯಾಗುತ್ತೆ, ಆದ್ರೆ ಮತ್ತೆ ಇನ್ನಷ್ಟು ಜೋರಾಗಿ ವಾಪಸ್ ಬರುತ್ತೆ. ಇದೊಂದು ಮುಗಿಯದ ಹೋರಾಟದ ಹಾಗೆ ಅಲ್ವಾ? ಯಾಕಂದ್ರೆ ನಾವು ಯುದ್ಧ ಮಾಡ್ತಿರೋ ಜಾಗಾನೇ ತಪ್ಪು. ಅಸಲಿ ಯುದ್ಧ ನಡೀತಾ ಇರೋದು ನಮ್ಮ ಕಣ್ಣಿಗೆ ಕಾಣೋ ಎಲೆಗಳ ಮೇಲಲ್ಲ, ಬದಲಾಗಿ ನಮ್ಮ ಕಾಲು ಕೆಳಗೆ ಮಣ್ಣಿನ ಆಳದಲ್ಲಿ. ಅಲ್ಲಿ ಒಂದು ಕಾಣದ ಸಂಗ್ರಾಮವೇ ನಡೀತಿದೆ. ಹಾಗಾದ್ರೆ ಈ ರೋಗಗಳಿಗೆ ಪರಿಹಾರ ಏನು? ಇನ್ನೂ ಸ್ಟ್ರಾಂಗ್ ಆಗಿರೋ ಕೆಮಿಕಲ್ಸ್ ಹಾಕೋದಾ? ಅಥವಾ ನಿಜವಾದ ಉತ್ತರ ಇರೋದು ಮಣ್ಣಿನೊಳಗಿನ ಜೀವಶಕ್ತಿಯನ್ನ, ಅದರ ಬಯಾಲಜಿಯನ್ನ ಬಲಪಡಿಸೋದ್ರಲ್ಲ? ಬನ್ನಿ, ಈ ವಿಶ್ಲೇಷಣೆಯಲ್ಲಿ ಇದರ ಬಗ್ಗೆನೇ ಮಾತಾಡೋಣ. ಮೊದಲನೇ ಭಾಗ, ಭೂಗರ್ಭದ ನಿಜವಾದ ಯುದ್ಧ. ಇಲ್ಲಿ ನಾವು ಮಣ್ಣನ್ನ ಬರೀ ಮಣ್ಣಾಗಿ ನೋಡಲ್ಲ, ಬದಲಿಗೆ ಕೋಟ್ಯಾಂತರ ಜೀವಿಗಳಿರೋ ಒಂದು ಜೀವಂತ ಯುದ್ಧಭೂಮಿ ತರ ನೋಡೋಣ. ಮಣ್ಣು ಅಂದ್ರೆ ಬರೀ ಕಲ್ಲು, ಮರಳು, ಧೂಳಲ್ಲ, ಅದೊಂದು ಜೀವಂತ ಪರಿಸ್ಥಿತಿ. ಒಂದು ಆರೋಗ್ಯಕರ ಮಣ್ಣಿನಲ್ಲಿ ಒಳ್ಳೆ ಸೂಕ್ಷ್ಮಜೀವಿಗಳು ಮತ್ತೆ ಕೆಟ್ಟ ಸೂಕ್ಷ್ಮಜೀವಿಗಳ ನಡುವೆ ಒಂದು ಬ್ಯಾಲೆನ್ಸ್ ಇರುತ್ತೆ. ಆದ್ರೆ ನಾವು ರಾಸಾಯನಿಕಗಳನ್ನ ಜಾಸ್ತಿ ಬಳಸಿದಾಗ ಈ ಬ್ಯಾಲೆನ್ಸ್ ಹಾಳಾಗತ್ತೆ. ಆಗ ಕೆಟ್ಟ ಜೀವಿಗಳದ್ದೇ ದರ್ಬಾರ್ ಶುರುವಾಗಿ ರೋಗಗಳು ಹೆಚ್ಚಾಗತ್ತೆ. ಈ ಕಾಣದ ಯುದ್ಧದಲ್ಲಿ ನಮ್ಮ ಶತ್ರುಗಳು ಯಾರು? ಫ್ಯೂಸಾರಿಯಂ, ಪಿಥಿಯಂ, ರೈಸೋಕ್ಟೋನಿಯಾ ಇವೇ ನೋಡಿ ಆ ವಿಲನ್ಗಳು. ಇವು ಬೇರು ಕೊಳೆಯೋದು, ಗಿಡ ಬಾಡಿ ಹೋಗೋದು, ಈ ಥರದ ಎಷ್ಟೋ ದೊಡ್ಡ ಸಮಸ್ಯೆಗಳಿಗೆ ಕಾರಣ. ಮಣ್ಣಲ್ಲಿ ಇವುಗಳ ಸಂಖ್ಯೆ ಜಾಸ್ತಿ ಆದ ಹಾಗೆ ನಮ್ಮ ಬೆಳೆಗೆ ಅಪಾಯನೂ ಜಾಸ್ತಿ. ಹಾಗಾದ್ರೆ ಈ ಯುದ್ಧವನ್ನ ಗೆಲ್ಲೋದು ಹೇಗೆ? ಇಲ್ಲೇ ನೋಡಿ, ನಮ್ಮ ಹೀರೋ ಎಂಟ್ರಿ ಆಗೋದು ಎರೆಹುಳು ಗೊಬ್ರ. ಆದ್ರೆ ಇದ್ನ ಬರೀ ಗೊಬ್ರ ಅಂತ ಅನ್ಕೋಬೇಡಿ. ಇದೊಂದು ಜೀವಂತ ಸೂಕ್ಷ್ಮಾಣುಗಳ ಬ್ಯಾಂಕ್ ಇದ್ದ ಹಾಗೆ. ನಮ್ಮ ಮಣ್ಣಿನ ಆರೋಗ್ಯವನ್ನ ವಾಪಸ್ ತರೋ ಒಂದು ಪವರ್ಫುಲ್ ಅಸ್ತ್ರ ಇದು. ಹೌದು, ಎರೆಹುಳುಗಳ ಹೊಟ್ಟೆಯಿಂದ ಹೊರಬಂದ ಈ ವಸ್ತುವಿನಲ್ಲಿ ಬರೀ ಪೋಷಕಾಂಶಗಳು ಮಾತ್ರ ಇಲ್ಲ, ಲಕ್ಷಾಂತರ ಕೋಟಿ ಉಪಯುಕ್ತ ಬ್ಯಾಕ್ಟೀರಿಯಾಗಳು, ಫಂಗಸ್ಗಳು, ಹೀಗೆ ಒಂದು ಇಡೀ ಸೈನ್ಯವೇ ಇದೆ. ಇದು ರೋಗಕಾರಕಗಳ ವಿರುದ್ಧ ಫೈಟ್ ಮಾಡೋಕೆ ರೆಡಿಯಾಗಿರೋ ಸೈನ್ಯ. ಈ ಸೂಕ್ಷ್ಮಾಣು ಬ್ಯಾಂಕ್ ಒಳಗಡೆ ಏನಿದೆ? ಗಾಳಿಯಿಂದ ಸಾರಜನಕವನ್ನ ಹಿಡಿದು ಗಿಡಕ್ಕೆ ಕೊಡೋ ಬ್ಯಾಕ್ಟೀರಿಯಾಗಳಿವೆ. ಮಣ್ಣಲ್ಲಿ ಗಟ್ಟಿಯಾಗಿ ಅಂಟ್ಕೊಂಡಿರೋ ರಂಜಕವನ್ನ ಬಿಡಿಸಿಕೊಡೋ ಬ್ಯಾಕ್ಟೀರಿಯಾಗಳಿವೆ. ರೋಗಾಣುಗಳನ್ನ ಸಾಯಿಸೋ ಆಕ್ಟಿನೋಮೈಸಿಟ್ಸ್ಗಳಿವೆ. ಹೀಗೆ ಬೇರೆ ಬೇರೆ ಕೆಲಸ ಮಾಡೋ ಎಷ್ಟೋ ಸೈನಿಕರಿದ್ದಾರೆ. ನೆನ್ಪಿಡಿ, ಈ ವೈವಿಧ್ಯತೆಯೇ ಮಣ್ಣಿನ ಆರೋಗ್ಯದ ಅಸಲಿಗುಟ್ಟು. ಸರಿ, ಈ ಸೂಕ್ಷ್ಮ ಜೀವಿಗಳ ಸೇನೆ ರೋಗಗಳ ವಿರುದ್ಧ ಹೇಗೆ ಹೋರಾಡುತ್ತೆ? ಇದರ ಹಿಂದೆ ಮೂರು ಪ್ರಮುಖ ಸೈಂಟಿಫಿಕ್ ಕಾರಣಗಳಿವೆ. ಬನ್ನಿ, ಅದನ್ನ ಒಂದೊಂದಾಗಿ ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಳೋಣ.
ಮೊದಲನೇ ವಿಧಾನ ಕಾಂಪಿಟೇಟಿವ್ ಎಕ್ಸ್ಕ್ಲೂಷನ್, ಅಂದ್ರೆ ಸ್ಪರ್ಧೆಯಿಂದಲೇ ಹೊರಗೆ ಹಾಕೋದು. ಇದನ್ನು ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ, ಒಂದು ಜಾಗಕ್ಕೆ ಒಳ್ಳೆ ಜನ ಮೊದ್ಲು ಬಂದು ಸೆಟ್ಲಾದ್ರೆ ಕೆಟ್ಟವರಿಗೆ ಅಲ್ಲಿ ಜಾಗನೇ ಇರಲ್ಲ. ಅದೇ ರೀತಿ ಈ ಒಳ್ಳೆ ಸೂಕ್ಷ್ಮಜೀವಿಗಳು ಗಿಡದ ಬೇರಿನ ಸುತ್ತ ಪೂರ್ತಿಯಾಗಿ ಜಾಗ ಹಿಡ್ಕೊಂಡ್ಬಿಡುತ್ತೆ. ಇದರಿಂದ ರೋಗಾಣುಗಳಿಗೆ ಜಾಗನೂ ಸಿಗಲ್ಲ, ಊಟನೂ ಸಿಗಲ್ಲ. ಈ ಪ್ರೋಸೆಸ್ ಮೂರು ಸ್ಟೆಪ್ಗಳಲ್ಲಿ ನಡೆಯುತ್ತೆ. ಮೊದ್ಲು ನಾವು ಎರೆಹುಳು ಗೊಬ್ಬರದ ಮೂಲಕ ಒಳ್ಳೆ ಸೂಕ್ಷ್ಮಜೀವಿಗಳನ್ನ ಮಣ್ಣಿಗೆ ಸೇರಿಸ್ತೀವಿ. ಎರಡನೇದಾಗಿ ಅವು ಫಟಫಟ್ ಅಂತ ಬೇರಿನ ಸುತ್ತ ಇರೋ ಜಾಗವನ್ನ, ಅಂದ್ರೆ ರೈಸೋಸ್ಫಿಯರನ್ನ ಆಕ್ರಮಿಸ್ಕೊಳ್ಳುತ್ತೆ. ಕೊನೆಗೆ ರೋಗಾಣುಗಳು ಬಂದಾಗ ಅವುಗಳಿಗೆ ಅಲ್ಲೊಂದು ಚೂರ್ ಜಾಗನೂ ಇರಲ್ಲ, ತಿನ್ನೋಕೆ ಆಹಾರನೂ ಇರಲ್ಲ. ಹೀಗೆ ಅವು ಸ್ಪರ್ಧೆಯಲ್ಲೇ ಸೋತ್ ಹೋಗ್ತವೆ. ಎರಡನೇ ವಿಧಾನ ಆಂಟಿಬಯೋಟಿಕ್ ಮತ್ತು ಎನ್ಸೈಮ್ಗಳ ಉತ್ಪಾದನೆ. ಕೆಲವು ಉಪಯುಕ್ತ ಸೂಕ್ಷ್ಮ ಜೀವಿಗಳು ಬರೀ ಜಾಗ ಹಿಡಿಯೋದಲ್ಲ, ಬದಲಿಗೆ ಅವು ಸಣ್ಣ ಸಣ್ಣ ಫ್ಯಾಕ್ಟರಿಗಳ ಹಾಗೆ ಕೆಲ್ಸ ಮಾಡಿ ರೋಗಾಣುಗಳ ಮೇಲೆ ಡೈರೆಕ್ಟ್ ಆಗಿ ಅಟ್ಯಾಕ್ ಮಾಡೋ ನ್ಯಾಚುರಲ್ ಕೆಮಿಕಲ್ಸ್, ಅಂದ್ರೆ ಆಂಟಿಬಯೋಟಿಕ್ಸ್ಗಳನ್ನ ಉತ್ಪತ್ತಿ ಮಾಡುತ್ತವೆ. ಉದಾಹರಣೆಗೆ, ಆಕ್ಟಿನೋಮೈಸೆಟ್ಗಳು ಆಂಟಿಬಯೋಟಿಕ್ಸ್ಗಳನ್ನ ತಯಾರಿಸ್ತವೆ. ಬ್ಯಾಸಿಲಸ್ ಅನ್ನೋ ಬ್ಯಾಕ್ಟೀರಿಯಾಗಳು ಲೈಟಿಕ್ ಎನ್ಸೈಮ್ಗಳನ್ನ ಬಿಡುಗಡೆ ಮಾಡ್ತವೆ. ಈ ಎನ್ಸೈಮ್ಗಳು ನೇರವಾಗಿ ಹೋಗಿ ಹಾನಿಕಾರಕ ಫಂಗಸ್ಗಳ ಕೋಶ ಗೋಡೆಯನ್ನೇ ಕರಗಿಸ್ಬಿಡುತ್ತೆ. ಅಂದೇ ಶತ್ರುಗಳ ರಕ್ಷಾ ಕವಚವನ್ನೇ ಒಡೆದಾಕಿದ ಹಾಗೆ. ಇದು ಪ್ರಕೃತಿಯದೇ ಆದ ಒಂದು ಶಸ್ತ್ರಾಗಾರ. ಮೂರನೇ ಮತ್ತು ತುಂಬಾನೇ ಇಂಟ್ರೆಸ್ಟಿಂಗ್ ಆದ ವಿಧಾನ ಇಂಡ್ಯೂಸ್ಡ್ ಸಿಸ್ಟಮಿಕ್ ರೆಸಿಸ್ಟೆನ್ಸ್ ಅಥವಾ ಐಎಸ್ಆರ್. ಇದನ್ನ ಗಿಡಗಳಿಗೆ ಕೊಡೋ ಒಂದು ನ್ಯಾಚುರಲ್ ವ್ಯಾಕ್ಸೀನ್ ಅಂತಾನೂ ಕರಿಬಹುದು. ಬೇರಿನ ಹತ್ರ ಒಳ್ಳೆ ಸೂಕ್ಷ್ಮಜೀವಿಗಳು ಇರೋದನ್ನ ನೋಡಿದ ಗಿಡ ತನ್ನ ರೋಗ ನಿರೋಧಕ ಶಕ್ತಿಯನ್ನ ತಾನೇ ಆಕ್ಟಿವೇಟ್ ಮಾಡ್ಕೊಂಡು ಇನ್ನಷ್ಟು ಸ್ಟ್ರಾಂಗ್ ಆಗತ್ತೆ. ಇದರ ಸ್ಪೆಷಾಲಿಟಿ ಏನ್ ಗೊತ್ತಾ? ರೋಗಾಣು ದಾಳಿ ಮಾಡೋಕು ಮೊದ್ಲೇ ಗಿಡ ತನ್ನಂತಾನೂ ಬಲಪಡಿಸ್ಕೊಳ್ಳುತ್ತೆ. ಇದು ಬರೀ ರಕ್ಷಣೆಯಲ್ಲ, ಇದು ಮುನ್ನೆಚ್ಚರಿಕೆಯ ರಕ್ಷಣೆ. ಗಿಡ ಯಾವುದೇ ದಾಳಿಗೆ ಫುಲ್ ರೆಡಿಯಾಗಿರುತ್ತೆ. ರೋಗ ಬಂದ ಮೇಲೆ ಔಷಧಿ ಕೊಡೋದಕ್ಕಿಂತ ಇದು ಎಷ್ಟೋ ಪಟ್ಟು ಉತ್ತಮ ಅಲ್ವಾ? ಇಲ್ಲಿಯವರೆಗೂ ನಾವು ಸೂಕ್ಷ್ಮಜೀವಿಗಳ ಮಟ್ಟದಲ್ಲಿ ನಡೆಯೋ ಕಥೆಯನ್ನ ನೋಡಿದ್ವಿ. ಆದ್ರೆ ಈ ಅದ್ಭುತ ಜಗತ್ತು ನಮ್ಮ ಹೊಲದಲ್ಲಿ ನಿಜವಾದ ಫಲಿತಾಂಶಗಳನ್ನ ಹೇಗೆ ಕೊಡುತ್ತೆ? ಬನ್ನಿ, ಮಣ್ಣಿನಿಂದ ಫಸಲಿನವರೆಗೆ ಇದರ ಪರಿಣಾಮಗಳನ್ನ ನೋಡೋಣ. ಇಲ್ಲಿ ಎರೆಹುಳುವಿನ ಪಾತ್ರ ತುಂಬಾನೇ ಮುಖ್ಯ. ಎರೆಹುಳುವಿನ ಹೊಟ್ಟೆ ಇದೆಯಲ್ಲ, ಅದೊಂದು ಬಯಾಲಜಿಕಲ್ ಫಿಲ್ಟರ್ ಇದ್ದಾಗೆ. ಅದು ಸಾವಯವ ಪದಾರ್ಥಗಳನ್ನ ತಿಂದಾಗ ಅದರ ಹೊಟ್ಟೆಯೊಳಗೆ ಒಳ್ಳೆ ಸೂಕ್ಷ್ಮಜೀವಿಗಳ ಸಂಖ್ಯೆ ನೂರಾರು ಪಟ್ಟು ಹೆಚ್ಚಾಗತ್ತೆ, ಮತ್ತೆ ಕೆಟ್ಟ ರೋಗಾಣುಗಳು ನಾಶ ಆಗತ್ತೆ. ಎರೆಹುಳುಗಳು ಮತ್ತು ಸೂಕ್ಷ್ಮಜೀವಿಗಳು ಟೀಮ್ ವರ್ಕ್ ಮಾಡ್ತವೆ. ಎರೆಹುಳುಗಳು ಒಂದು ತರಹದ ಲೋಳೆಯನ್ನ ಬಿಡುಗಡೆ ಮಾಡಿ ಮಣ್ಣಿನ ಕಣಗಳನ್ನ ಅಂಟಿಸುತ್ತವೆ. ಸೂಕ್ಷ್ಮಜೀವಿಗಳು ಅದನ್ನ ಇನ್ನೂ ಗಟ್ಟಿ ಮಾಡಿ ಮಣ್ಣಲ್ಲಿ ಸಣ್ಣ ಸಣ್ಣ ಉಂಡೆಗಳನ್ನ ರೂಪಿಸುತ್ತವೆ. ಇದರಿಂದ ಮಣ್ಣು ಮೆತ್ತಗಾಗಿ ಚೆನ್ನಾಗಿ ಗಾಳಿಯಾಡುತ್ತೆ, ನೀರು ನಿಲ್ಲೋದಿಲ್ಲ. ಸರಿಯಾಗಿ ಗಾಳಿಯಾಡೋ ಮಣ್ಣಲ್ಲಿ ಎಷ್ಟೋ ರೋಗಾಣುಗಳಿಗೆ ಬದುಕೋಕೆ ಆಗಲ್ಲ.
ಇದು ಬರೀ ರೋಗ ನಿಯಂತ್ರಣದ ಬಗ್ಗೆ ಮಾತ್ರ ಅಲ್ಲ. ಎರೆಹುಳು ಗೊಬ್ಬರದಲ್ಲಿ ಸಾರಜನಕ, ರಂಜಕ, ಪೊಟ್ಯಾಷ್ನಂತಹ ಪ್ರಮುಖ ಪೋಷಕಾಂಶಗಳೂ ಇವೆ. ಅಷ್ಟೇ ಅಲ್ಲ, ಹ್ಯೂಮಿಕ್ ಆಸಿಡ್ ಅನ್ನೋದು ಗಿಡ ಪೋಷಕಾಂಶಗಳನ್ನ ಚೆನ್ನಾಗಿ ಹೀರ್ಕೊಳ್ಳೋ ಹಾಗೆ ಮಾಡುತ್ತೆ. ಜೊತೆಗೆ ಗಿಡದ ಬೆಳವಣಿಗೆಗೆ ಬೇಕಾದ ಹಾರ್ಮೋನ್ಗಳೂ ಇವೆ. ಇದೊಂದು ಕಂಪ್ಲೀಟ್ ಪೋಷಣೆಯ ಪ್ಯಾಕೇಜ್. ಹಾಗಾದ್ರೆ ಇದೆಲ್ಲದರ ನಿಜವಾದ ಪರಿಣಾಮ ಏನು? ಹೊಲದಲ್ಲಿ ಏನನ್ನ ನಿರೀಕ್ಷಿಸಬಹುದು? ಬೇರು ಕೊಳೆಯೋ ರೋಗಗಳು ಕಮ್ಮಿಯಾಗತ್ತೆ, ನೆಮಟೋಡ್ಗಳ ಹಾವಳಿ ನಿಯಂತ್ರಣಕ್ಕೆ ಬರುತ್ತೆ, ಬೀಜಗಳು ಚೆನ್ನಾಗಿ ಮೊಳಕೆ ಒಡೆಯುತ್ತೆ, ಸಸಿಗಳು ಹುಲುಸಾಗಿ ಆರೋಗ್ಯವಾಗಿ ಬೆಳೆಯುತ್ತೆ. ಇದು ಪುಸ್ತಕದಲ್ಲಿರೋ ಮಾತಲ್ಲ, ಹೊಲದಲ್ಲಿ ಕಂಡಿರೋ ಸತ್ಯ. ಒಂದು ಸತ್ಯವನ್ನ ನಾವೆಲ್ಲರೂ ನೆನಪಿಡಬೇಕು. ಜೀವವನ್ನ ಮಣ್ಣಿಗೆ ಸ್ಪ್ರೇ ಮಾಡಕ್ಕಾಗಲ್ಲ. ಅದನ್ನ ನಾವು ಬೆಳೆಸಬೇಕು, ಪೋಷಿಸಬೇಕು. ನಮ್ಮ ಬೆಳೆಗಳನ್ನ ಕಾಪಾಡೋ ಅತಿದೊಡ್ಡ ರಕ್ಷಣೆ ಇರೋದು ದುಬಾರಿ ರಾಸಾಯನಿಕ ಬಾಟಲ್ಗಳಲ್ಲ, ಅದು ನಮ್ಮ ಕಾಲ ಕೆಳಗಿರೋ ಆರೋಗ್ಯಕರ ಮಣ್ಣಿನ ಜೀವ ಸಂಕುಲದಲ್ಲಿದೆ. ಹೌದು, ಆರೋಗ್ಯಕರ ಮಣ್ಣಿನ ಜೀವಶಾಸ್ತ್ರವೇ ಅತ್ಯಂತ ಶಕ್ತಿಶಾಲಿ ರಕ್ಷಣೆ. ಹಾಗಾಗಿ ನಾವು ಮಾಡ್ಬೇಕಾಗಿರೋದು ಇಷ್ಟೇ: ಮಣ್ಣಿನಲ್ಲಿರೋ ನಮ್ಮ ಈ ಮಿತ್ರರಿಗೆ, ಈ ಕೋಟ್ಯಾಂತರ ಸೂಕ್ಷ್ಮಜೀವಿಗಳಿಗೆ ಆಹಾರ ನೀಡೋದು. ಅವುಗಳಿಗೆ ಆಹಾರ ಕೊಟ್ರೆ ಅವು ನಮ್ಮ ಬೆಳೆಗಳನ್ನ ಖಂಡಿತವಾಗಿಯೂ ರಕ್ಷಿಸ್ತವೆ. ಧನ್ಯವಾದಗಳು.